ಕಳೆದ ರಾತ್ರಿ ಸುರಿದ ಭಾರೀ ಮಳೆ ಹಿನ್ನೆಲೆ ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದ ವಿವಿಧ ತಗ್ಗು ಪ್ರದೇಶಗಳಲ್ಲಿ ಮಳೆ ನೀರು ಮನೆಗಳಿಗೆ ನುಗ್ಗಿದೆ. ಈ ಸಂಬಂಧ ಚರಂಡಿ ಸ್ವಚ್ಛತೆ ಹಾಗೂ ದೊಡ್ಡ ಕಾಲುವೆಗಳನ್ನು ಸ್ವಚ್ಛಗೊಳಿಸುವ ಕಾರ್ಯದಲ್ಲಿ ನಗರಸಭೆ ನಿರತವಾಗಿದ್ದು, ಸಾರ್ವಜನಿಕರು ಮನೆಯಿಂದ ನೀರು ಹೊರಹಾಕಲು ಪರದಾಡುತ್ತಿದ್ದಾರೆ. ಕಳೆದ ರಾತ್ರಿ ಸುರಿದ ಭಾರೀ ಮಳೆ ಹಿನ್ನೆಲೆ ಇದ್ದಕ್ಕಿದ್ದಂತೆ ಮನೆಗಳಿಗೆ ನೀರು ನುಗ್ಗಿದ ಹಿನ್ನೆಲೆ ರಾತ್ರಿ ಇಡೀ ನಿವಾಸಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಸಂಬಂಧ ನಗರಸಭೆ ಅಧಿಕಾರಿಗಳ ವಿರುದ್ಧ ಇಡೀ ಶಾಪ ಹಾಕುತ್ತಿದ್ದು, ಚರಂಡಿಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡದ ಹಿನ್ನೆಲೆಯಲ್ಲಿ ಈ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಆರೋಪಿಸಿದ್ದಾರೆ.
इधर मत कब से मैं सुबह से ठक दल लगी सो। तुम्हें भी रहती हाइट बन लेना था।
ಮಳೆ ಬಂದರೆ ಫುಲ್ ನೀರೆಲ್ಲ ಮನೇಲಿ ಒಳಗಡೆ ಎಲ್ಲ ಬಿಡುತ್ತೆ ಸರ್. ಫುಲ್ ರೋಡೆಲ್ಲ ಏನು ಫೆಸಿಲಿಟೀಸ್ ಏನಾದರೂ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್. ಇಲ್ಲಿ ಮಳೆ ಬಂದರೆ ಫುಲ್ ತೊಂದರೆ ಆಗುತ್ತೆ ಸರ್. ಎಲ್ಲರೂ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡಿರೋದು ಸರ್ ನಾವು. ವರ್ಷ ವರ್ಷ ಇದನ್ನೇ ಸರ್. ನೀರು ಬರುತ್ತೆ. ಇವಾಗ ಯಾರು ಬಂದು ನೋಡ್ಕೊಂಡು ಹೋಗ್ಬಿಡುತ್ತಾರೆ ಸರ್ ಅಷ್ಟೇ. ಯಾರು ಏನು ಇದು ಸ್ಟೆಪ್ ಏನು ಎತ್ತಲ್ಲ ಸರ್.
ಯಾವಾಗ ಮಳೆ ಬಂದ್ರೂ ಈಗತ್ತೇನೆ ಅಂತ ಹೇಳಿ.
ಹೀಗೆ ಯಾರು ಸ್ಟೆಪ್ ಏನು ಎತ್ತಲ್ಲ ಸರ್. ಬಂದು ನೋಡ್ಕೊಂಡು ಹೋಗ್ತಾ ಇರುತ್ತಾರೆ ಅಷ್ಟೇ. ಯಾರು ಚಿಕ್ಕ ಚಿಕ್ಕ ಮಕ್ಕಳು ನೋಡಿ ಸರ್, ಮಕ್ಕಳಲ್ಲಿ ನೋಡಿ, ನೀರು ನೋಡಿ ಎಷ್ಟು ತುಂಬಿದೆ ಅಂತ ಹೇಳ್ಬಿಟ್ಟು.
ನಿಮ್ಮ ಹೆಸರು?
ಐಶಾ ಅಂತ ಸರ್.
ಎಷ್ಟೋ ವರ್ಷದಿಂದ ಮಳೆ ಬಂದರೆ ನೀರು ಫುಲ್ಲಾಗಿ ಬರ್ಬಿಡ್ತದೆ. ಒಬ್ಬರು ಬಂದು ನೋಡ್ತಾರೆ, ಹೋಗ್ಬಿಡ್ತಾರೆ ಅಷ್ಟೇ. ಬಂದು ನೋಡೋದು ಆಯ್ತು, ನಾನು ಮಾಡ್ತೀನಿ ಅಂತ ಹೇಳೋದು, ಹೋಗ್ಬಿಡೋದು. ಯಾರು ಏನು ಮಾಡಲಿಲ್ಲ. ಸುಮ್ಮನೆ ಒಂದು ಕಮಿಷನರ್ ಸಾಹೇಬ್ ನೆನ್ನೆ ಕೂಡ ಬಂದ್ರು ಅಂದ, ಅವರು ಹೇಳ್ಬಿಟ್ಟು ಹೋದ್ರು ನಾನು ಮಾಡಿಬಿಡ್ತೀನಿ ಅಂತ, ಬರಲಿಲ್ಲ. ಈಗ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ನೀರು ಒಳಗೆಲ್ಲ ಬಂದ್ಬಿಟ್ಟು ಭಾಳ ಕಷ್ಟ ಆಯಿತು.
ಏನೋ ಒಂದು ಸ್ವಲ್ಪ ನೋಡಿ ಏನ ಮಾಡ್ಬೇಕಂದ್ರೆ ನೀವೇನ ಹೆಲ್ಪ್ ಮಾಡಿ ಕಳಿಸಿ ಅದನ್ನ.
हाँ, खोल हाँ, खोल।
ಅದನ್ನು
ಉಪ್ಪುಲ್ಲಲಿನ.
ಉಪ್ಪು ಊಟ ಕರ್ಮ ಪಾಣಿ.
ನಿರ್ಮಾಣ ಕಾಮಗಾರಿ ಕಿತ್ತು ಹೋಗಿ ಸಾರ್ವಜನಿಕರ ಜಮೀನುಗಳಲ್ಲಿ ಹರಿದು ಹೋಗುತ್ತಿರುವ ನೀರು. ಕಣ್ಣಿದ್ದು ಕುರುಡರಂತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸರ್ಕಾರದ ಹಣ ಲೂಟಿ ಮಾಡಿ ಸಾರ್ವಜನಿಕರನ್ನು ವಂಚನೆ ಮಾಡ್ತಾ ಇದ್ದಾರೆ. ಇದು ಇಂದ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇಲ್ಲಿ ನೋಡಿ, ಟೋಟಲ್ ನೀರು ಇದು ರಾಜಕಾಲುವೆ ಮೂಲಕ ಹೋಗಬೇಕಾದ ನೀರು ಕಿತ್ತು ಹೋಗಿ ಸಾರ್ವಜನಿಕರ ಜಮೀನುಗಳಲ್ಲಿ ನುಗ್ಗುತ್ತಿರುವ ದೃಶ್ಯ.
சொல்லுங்க, நான் ஏரியா கவுன்சிலர்.
ನಾನು ಈ ವಾರ್ಡ್ನ ಕೌನ್ಸಿಲರು ಶಕ್ತಿವೇಲ್ ಅಂತ. ಇಲ್ಲಿ ಮೇಯ್ನ್ ಪ್ರಾಬ್ಲಮ್ಮು ಇದು ಇಲ್ಲ, ಇಲ್ಲಿ ಏನು ಪ್ರಾಬ್ಲಮೇ ಇಲ್ಲ, ಇಲ್ಲಿ ಸಮಸ್ಯೆ ಇಲ್ಲ. ಮೇಯ್ನ್ ಆಗಿರೋದು ಆ ಬ್ರಿಡ್ಜ್. ಆ ಬ್ರಿಡ್ಜ್ ಅಲ್ಲಿ ತುಂಬಿ ನೀರು ಏನಾಗುತ್ತೆ, ಹಿಂಗೆ ಡೈವರ್ಟ್ ಆಗಿ ಹೋಟೆಲ್ ನೀರು ಇಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಸೇರ್ಕೊಂಡ್ಮೇಲೆ ಆ ಕಡೆ ಈ ಒಂದು ಬ್ರಿಡ್ಜ್ ಹೋಗುತ್ತೆ ಇಲ್ವಾ, ಅದಕ್ಕೆ ಹೋಗಿ ಸೇರೋಕ್ಕಾಗಲ್ಲ. ಆ ನೀರು ರಿವರ್ಸ್ ಹೊಡೆಯುತ್ತೆ. ಹೊಡೆದಾಗ ಏನಾಗುತ್ತೆ, ಟೋಟಲಿ ಎಲ್ಲ ಮನೆಗಳಿಗೆ ನುಗ್ಗುತ್ತೆ. ಇದು 100 ಸತಿ ನಾನು ಹೇಳಿದ್ದೀನಿ, ಎಲ್ರಿಗೂ ಇಲ್ಲಿ ಬಂದು ನೋಡಿದವ್ರಿಗೆಲ್ಲ ಹೇಳಿದ್ದೀನಿ ನಾನು, ಸರ್ ಈ ಥರ ಪ್ರಾಬ್ಲಮ್ ಇದೆ, ಫಸ್ಟು ಆ ನೀರನ್ನು ಎರಡಾಗಿ ಡೈವರ್ಟ್ ಮಾಡಿ ಅಂತ ಹೇಳಿದೆ. ಸುಮ್ಮನೆ ಅದು ಏನು ಮಾಡಿದ್ದಾರೆ, ಆ ಬ್ರಿಡ್ಜ್ಗೆ ಒಂದು ಎರಡು ಇದು ಇಟ್ಟು ಗೋಡೆ ಲೈಟಾಗಿ ಕಟ್ಟಿದ್ದಾರೆ. ಅದಕ್ಕೆಲ್ಲ ನಿಲ್ಲುತ್ತಾ ನೀರು? ಆ ನೀರು ಎಲ್ಲಿಂದ ಬರುತ್ತೆ ಹೇಳಿ?
ಟೋಟಲ್ ನೀರು, ಮಳೆ ನೀರು ಎಲ್ಲ ಬಂದು ಇದರಲ್ಲಿ ಸೇರಿಕೊಂಡು ಈ ರಾಜಕಾಲುವೆಗೆ ಹೋಗುತ್ತೆ. ಈ ನೀರು ಯಾವಾಗ ಕಡಿಮೆ ಆಗುತ್ತೆ ಅಂದರೆ ಆ ನೀರೆಲ್ಲ ಕಡಿಮೆ ಆಗಿದ್ಮೇಲೆ ಈ ನೀರು ಹೋಗುತ್ತೆ. ಅದಕ್ಕೆ ಫಸ್ಟು ಅದನ್ನು ನೀವು ಸರಿ ಮಾಡಿಸಿ. ಇದಕ್ಕೆ ನಾನು ಪದೇ ಪದೇ ಎಲ್ಲರಿಗೂ ಹೇಳಿದ್ದೀನಿ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಮಾಡೋಣ ಅಂತಾರೆ ಅಷ್ಟೇ. ಏನು ಇವತ್ತು ಬರ್ತಾರೆ, JC ಬಿಡ್ತಾರೆ, ಹೋಗ್ತಾರೆ, ಈ ನೀರು ಹೋಗುತ್ತೆ. ಮತ್ತೆ ನಾಳೆ ಏನು? ಪ್ರತಿ ವರ್ಷನೂ ಮಳೆ ಜಾಸ್ತಿ ಆದಾಗ ಇಲ್ಲಿ ಇದು ಸೇಮ್ ಪ್ರಾಬ್ಲಮ್. ಇದು ಇಲ್ಲಿ ಒಂದೇ ಇಲ್ಲ, ಟೋಟಲಿ ಗಾಂಧಿನಗರ ಇದರಲ್ಲಿ ಎಲ್ರಿಗೂ ಸೇಮ್ ಪ್ರಾಬ್ಲಮ್ಮೇ. ಫಸ್ಟ್ ಅದನ್ನು ಸರಿ ಮಾಡಿಸಿ. ನಾನು ಕೇಳ್ಕೊಳ್ಳೋದು ನಿಮ್ಮನ್ನು, ಆ ಬ್ರಿಡ್ಜನ್ನು ಸರಿ ಮಾಡಿಸಿ, ಟೋಟಲಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಷ್ಟೇ ನನ್ನ ಇದು.
ಉರ್ಗಂಪೇಟ್ ರೋಡ್, ಉರ್ಗಂಪೇಟ್ ರೋಡಿನ ಪಕ್ಕದಲ್ಲಿ ಇರುವ ಬಂಗಾರದ ಗಣಿ ಜಮೀನಿನಿಂದ ಬರುವ ನೀರು. ಇದು ಸರ್ವೆ ನಂಬರ್ 58 ಸೊಣ್ಣಕುಪ್ಪಂ ಹಾಗೂ ಉರ್ಗಂ ಗ್ರಾಮದ 188ರ ಸರ್ವೆ ನಂಬರ್ ಕೆರೆಗಳಿಂದ ಬರುವ ನೀರು. ಆದರೆ ಕೆರೆಗಳನ್ನು ನಾಶ ಮಾಡಿ ಇರುವುದರಿಂದ ನೀರು ಪೂರ್ಣ ಈ ಕಾಲುವೆಯಲ್ಲಿ ಹರಿದು ಬರ್ತಾ ಇದೆ. ಈ ಬಗ್ಗೆ ಕೆರೆಗಳನ್ನೇ ಇಲ್ಲಿ ನಾಶವಾಗಿದೆ. ಇಲ್ಲಿ ಕೆರೆಗಳಿಲ್ಲದೆ ಕೆರೆಗಳಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿ ನೇರವಾದ ನೀರನ್ನು ಈ ಥರ ಹರಿಬಿಟ್ಟು ಸರ್ಕಾರ ಸಾವಿರಾರು ಕೋಟಿ ರೂಗಳನ್ನು ಲೂಟಿ ಮಾಡಿದೆ. ಇದೇ ಕಾಲುವೆಯಲ್ಲಿ ಒಳಚರಂಡಿ, ಇದೇ ಕಾಲುವೆಯಲ್ಲಿ ನೀರು, ಸುತ್ತಮುತ್ತ ಜಮೀನುಗಳಿಂದ ಹರಿದು ಬರುತ್ತಿರುವ ನೀರು. ರಾಜಕಾಲುವೆಗಳನ್ನು ಮುಚ್ಚಿರುವುದರಿಂದ ನೀರು ಇತರ ಜಮೀನುಗಳಲ್ಲಿ ನುಗ್ಗಿ ರಾಜಕಾಲುವೆಯನ್ನು ಸೇರಲು ಬರುತ್ತಾ ಇರುವುದು. ಇಲ್ಲಿ ನೋಡಿ, ಕಾಟಾಚಾರಕ್ಕೆ ಕಸ ಎತ್ತಿ ಹಾಕಿರುವ ನಗರಸಭೆ, ಮುಚ್ಚಿ ಹೋಗಿರುವ ಕಾಲುವೆಗಳು, ಕಸ ಕಡ್ಡಿ ತುಂಬಿರುವ ಕೊಚ್ಚಿಕೊಂಡು ಬಂದು ಇಲ್ಲಿ ನೋಡ್ರಿ, ನೀರು ಹೋಗಲು ದಾರಿ ಇಲ್ಲದೆ ಕಸ ಕಡ್ಡಿ ತುಂಬಿಕೊಂಡು ನೀರು ತನ್ನ ಸುತ್ತವನ್ನು ತಡೆದು ಬರುತ್ತಿದೆ.